ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕೆಆರ್ಎಸ್ನಿಂದ ಹೆಚ್ಚುವರಿ ನೀರು ಬಿಡುಗಡೆ ಹಿನ್ನೆಲೆ ಅಧಿಕಾರಿಗಳೊಂದಿಗೆ ಮಹತ್ವದ ಸಭೆ ನಡೆಸಿದ ಜಿಲ್ಲಾಧಿಕಾರಿ, ಮುಂಜಾಗ್ರತೆ ಕ್ರಮ ವಹಿಸಲು ಡಾಕ್ಟರ್ ಕುಮಾರ ಸೂಚನೆ. ಯೂನಿಯನ್ ಬ್ಯಾಂಕ್ನಿಂದ ಸಾಲಮೇಳ ಯಶಸ್ವಿ, ಗಣ್ಯರಿಂದ ಕಾರ್ಯಕ್ರಮಕ್ಕೆ ಚಾಲನೆ. ಸರ್ಕಾರಿ ಬ್ಯಾಂಕುಗಳಲ್ಲಿ ಹಣ ಉಳಿತಾಯ ಮಾಡಿ ಎಂದ ಅಧಿಕಾರಿಗಳು. ಜನತಾ ದರ್ಶನದಲ್ಲಿ ನೆರವಿಗೆ ಮನವಿ ಹಿನ್ನೆಲೆ ಅಹವಾಲಿಗೆ ಸ್ಪಂದಿಸಿದ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ, ಅಪಘಾತಕ್ಕೆ ಒಳಗಾಗಿದ್ದ ಬಾಲಕಿ ಕುಟುಂಬಕ್ಕೆ 50,000 ರೂಪಾಯಿ ನೆರವು. ಶ್ರೀಲಂಕಾದಲ್ಲಿ ಚಂದ್ರವನ ಆಶ್ರಮದ ವಿಶೇಷತೆ, ನೀರಿನಲ್ಲಿ ಭರ್ಜರಿಯಾಗಿ ಜಲಯೋಗ ಪ್ರದರ್ಶನ, ವಿವಿಧ ಭಂಗಿಗಳಲ್ಲಿ ಯೋಗ ಪ್ರದರ್ಶಿಸಿದ ತ್ರಿನೇತ್ರ ಮಹಾಂತ ಶಿವಯೋಗಿ ಮಹಾಸ್ವಾಮೀಜಿ. ಕೆಆರ್ಎಸ್ ಜಲಾಶಯದ ನೀರಿನ ಮಟ್ಟ ಏರಿಕೆಯಾಗುತ್ತಿದ್ದು, ಜಲಾಶಯದ ಮಟ್ಟ 120 ಅಡಿ ದಾಟಿದ ನಂತರ ನದಿಗೆ ನೀರು ಬಿಡುಗಡೆ ಮಾಡಲಾಗುವುದು. ಈ ಸಂದರ್ಭದಲ್ಲಿ ಯಾವುದೇ ಹಾನಿಯಾಗದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಿ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರು, ಕೆಆರ್ಎಸ್ನಿಂದ 1 ಲಕ್ಷಕ್ಕಿಂತ ಹೆಚ್ಚಿನ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಿದ ಸಂದರ್ಭದಲ್ಲಿ ನದಿ ಪಾತ್ರದಲ್ಲಿರುವ ಶ್ರೀರಂಗಪಟ್ಟಣ ತಾಲೂಕಿನ 53, ಪಾಂಡವಪುರ 15, ಮಳವಳ್ಳಿ 21 ಹಾಗೂ ಹೇಮಾವತಿ ಜಲಾಶಯಕ್ಕೆ ಸಂಬಂಧಿಸಿದಂತೆ ಕೆಆರ್ಪೇಟೆ 3 ಗ್ರಾಮಗಳಲ್ಲಿ ಪ್ರವಾಹ ಉಂಟಾಗಿ ತೊಂದರೆಯಾಗಬಹುದು ಎಂದು ಅಂದಾಜಿಸಲಾಗಿದೆ. ಈ ಗ್ರಾಮಗಳಿಗೆ ಖುದ್ದು ಅಧಿಕಾರಿಗಳು ಭೇಟಿ ನೀಡಿ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಪರಿಶೀಲಿಸಬೇಕು ಅಂತ ತಿಳಿಸಿದರು. ಕಾವೇರಿ ನೀರಾವರಿ ನಿಗಮದ ಅಧೀಕ್ಷಕ ಇಂಜಿನಿಯರ್ ರಘುರಾಮ್ ಮಾತನಾಡಿ, ಪ್ರವಾಹದ ಸಂದರ್ಭದಲ್ಲಿ ಯಾವುದೇ ತೊಂದರೆ ಕಂಡುಬಂದಲ್ಲಿ ತಕ್ಷಣ ಜಿಲ್ಲೆಯ ಅಥವಾ ತಾಲೂಕು ಕಂಟ್ರೋಲ್ ರೂಮ್ಗೆ ಮಾಹಿತಿ ನೀಡಿ ಎಂದರು. ಸಭೆಯಲ್ಲಿ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಂಡ್ಯದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ ಯೂನಿಯನ್ ಬ್ಯಾಂಕ್ ಗ್ರಾಹಕರ ಸೇವಾ ಕೇಂದ್ರದ ವತಿಯಿಂದ ಬ್ಯಾಂಕಿನ ಆವರಣದಲ್ಲಿ ಸಾಲಮೇಳ, ವಿಮಾ ಮೇಳ ಕಾರ್ಯಕ್ರಮ ನಡೆಯಿತು.
ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ ಯೂನಿಯನ್ ಬ್ಯಾಂಕ್ ಗ್ರಾಹಕರ ಸೇವಾ ಕೇಂದ್ರದ ವತಿಯಿಂದ ಸಾಲ ಮೇಳ, ವಿಮಾ ಮೇಳ, ಎಸ್ಎಸ್ಪಿ, ವೈಖಾತೆ ಮತ್ತು ಇತರ ಯೋಜನೆಗಳ ಸೇವಾ ಕಾರ್ಯಕ್ರಮ ಯೂನಿಯನ್ ಬ್ಯಾಂಕ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇಂಡಿಯನ್ ಆರ್ಮಿ ನಿವೃತ್ತ ಕ್ಯಾಪ್ಟನ್ ಕೆ ರವೀಂದ್ರ ಮಾತನಾಡಿ, ಸಾರ್ವಜನಿಕರು ಬ್ಯಾಂಕಿನಲ್ಲಿ ಠೇವಣಿ ಇಡುವ ಹಣವನ್ನು ಬ್ಯಾಂಕುಗಳು ಸಾಲದ ರೂಪದಲ್ಲಿ ಸಾರ್ವಜನಿಕರಿಗೆ ನೀಡುತ್ತಿದೆ. ಸಾಲ ಪಡೆದವರು ಈ ಹಣದ ಸದುಪಯೋಗ ಪಡೆದುಕೊಂಡು ಸಾಲವನ್ನು ಮರುಪಾವತಿ ಮಾಡಬೇಕು, ಇಲ್ಲದಿದ್ದಲ್ಲಿ ಬ್ಯಾಂಕುಗಳು ದಿವಾಳಿಯಾಗುತ್ತದೆ ಎಂದರು. ಸಾಲವಾಗಿ ಪಡೆದ ಹಣವನ್ನು ತೆಗೆದುಕೊಂಡು ಚಿನ್ನ ಖರೀದಿಸಿ ನಂತರ ಅದನ್ನು ಇಡಲಾಗುತ್ತಿದೆ. ಹಾಗಾಗಿ ಪಡೆದ ಹಣವನ್ನು ವ್ಯವಹಾರಗಳಿಗೆ ವಿನಿಯೋಗ ಮಾಡಿಕೊಂಡು ಆರ್ಥಿಕವಾಗಿ ಮುಂದುವರಿಯಬೇಕು ಎಂದು ಸಲಹೆ ನೀಡಿದರು.
ಸಿದ್ದರಾಮಯ್ಯನವರು ನಾಡಿನ ಜ್ವಲಂತ ಸಮಸ್ಯೆಗಳು
ಪಡೆದ ಹಣವನ್ನು ವ್ಯವಹಾರಗಳಿಗೆ ವಿನಿಯೋಗ ಮಾಡಿಕೊಂಡು ಆರ್ಥಿಕವಾಗಿ ಮುಂದುವರಿಯಬೇಕು ಎಂದು ಸಲಹೆ ನೀಡಿದರು.
ಸಿದ್ದರಾಮಯ್ಯನವರು ನಾಡುಗಳ.
ಮುಂದುವರಿಯಬೇಕು ಎಂದು ಸಲಹೆ ನೀಡಿದರು.
ಸಿದ್ದರಾಮಯ್ಯನವರು
ಮುಂದುವರಿಯಬೇಕು ಎಂದು ಸಲಹೆ ನೀಡಿದರು.
ಸಿದ್ದರಾಮಯ್ಯನವರು.
ಮುಂದುವರಿಯಬೇಕು ಎಂದು ಸಲಹೆ ನೀಡಿದರು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವ್ಯವಸ್ಥಾಪಕರಾದ ಜಗದೀಶ್ವರಾಚಾರಿ ಮಾತನಾಡಿ, ನಾವು ಕೊಡುವ ಸಾಲವನ್ನು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡರೆ ಆರ್ಥಿಕವಾಗಿ ಬೆಳೆಯಬಹುದು, ಬ್ಯಾಂಕಿಗೂ ಹಣ ಕಟ್ಟಬಹುದು, ಇದರಿಂದ ದೇಶವೂ ಸಹ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತದೆ ಅಂತ ಹೇಳಿದರು.
ಅಲ್ಲಾಗುತ್ತೆ. ಇಲ್ಲಾಂದ್ರೆ ಒಂದ್ ವೇಳೆ ಇಲಾಖೆಯಿಂದ ಮಾಡಿದ್ರೆ ಅಡ್ಮಿನ್ ಓನ್ಲಿ ಮಾಡ್ಕೊಬಿಡಿ ಸರ್.
ಇದರಿಂದ ದೇಶವೂ ಸಹ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತದೆ ಅಂತ ಹೇಳಿದರು. ಜನಪರ ಟ್ರಸ್ಟ್
ಅಲ್ಲಾಗುತ್ತೆ. ಅಡ್ಮಿನ್ ಓನ್ಲಿ.
ಇದರಿಂದ ಜನಪರ ಟ್ರಸ್ಟ್ ಅಧ್ಯಕ್ಷರಾದ YH Ratnamma ಮಾತನಾಡಿ, 100 ರೂಪಾಯಿ ಸಂಪಾದನೆ ಮಾಡಿದರೆ ಅದರಲ್ಲಿ 25 ರೂಪಾಯಿ ಉಳಿತಾಯ ಮಾಡಬೇಕು. ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯನ್ನು ತೆರೆದು ಹಣವನ್ನು ಉಳಿಸಬೇಕು. ಹಾಗಾದರೆ ಬ್ಯಾಂಕುಗಳು ಸಹ ಸಾಲ ನೀಡುತ್ತವೆ ಅಂತ ಹೇಳಿದರು.
ಬ್ಯಾಂಕಲ್ಲಿ ನೀವು ವ್ಯವಹಾರ ಮಾಡಬಾರ್ದು? ಯಾಕೆ ನಮ್ಮಲ್ಲಿ ಅಕೌಂಟ್ ಓಪನ್ ಮಾಡಬಾರ್ದು? ಸರ್ಕಾರಿ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿ ಅಲ್ಲಿ ಉಳಿತಾಯ ಮಾಡಿ. ನೀವು ಇವತ್ತು 1 ರೂಪಾಯಿ 100 ರೂಪಾಯಿ ಸಂಪಾದನೆ ಮಾಡಿದ್ರೆ 25 ರೂಪಾಯಿ ನೀವು ಉಳಿತಾಯ ಮಾಡಿ. ನಿಮ್ಮ ಉಳಿತಾಯ ಖಾತೆ ನಮ್ಮ ಯೂನಿಯನ್ ಬ್ಯಾಂಕ್ ಉಳಿತಾಯ ಖಾತೆಯಲ್ಲಿ ಜಮಾ ಮಾಡ್ತಾ ಹೋಗಿ. ಪಿಗ್ನಿ ಕಟ್ಟಿ, ಪಿಗ್ನಿ ವ್ಯವಸ್ಥೆ ಇದೆ, RD ವ್ಯವಸ್ಥೆ ಇದೆ. ತಗೊಂಡು ನೀವು ಸಾಲ ಕೇಳಿದ್ರೆ ಕೊಡ್ತಾರೆ. ನಿಮ್ಮ ದಾಖಲಾತಿ ಸಮರ್ಪಕವಾಗಿರ್ಬೇಕು. ಸಾಲ ಕೊಡಲ್ಲ ಅಂತ ಕಾರಣ ಇದೆ, ಸಾಲ ಯಾಕೆ ಕೊಡಲ್ಲ? ಹೋದ್ರೆ ಸಾಲ ಕೊಡಲ್ಲ ಅದಕ್ಕೆ ನೀವು ದಾಖಲಾತಿ ಸಮರ್ಪಕವಾಗಿರಲ್ಲ, ಅದಕ್ಕೆ ಸಾಲ ಸಿಗಲ್ಲ. ಈಗ ನಾವೆಷ್ಟು ಆರೋಗ್ಯವಾಗಿ ನಿಮ್ಮ ಇರ್ತೀವಿ, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ತೀವಿ, ಮತ್ತೆ ನಮ್ಮ ಮನೇನ ಸ್ವಚ್ಛತೆಯಿಂದ ಇಟ್ಕೋತೀವಿ, ಅದೇ ರೀತಿ ನಮ್ಮ ಅಕೌಂಟ್ ಸ್ಟೇಟಸ್ ಕೂಡ ಚೆನ್ನಾಗಿರ್ಬೇಕು.
ಇದೇ ಸಂದರ್ಭದಲ್ಲಿ ಗಣ್ಯರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ A Balakrishna, KR Rashmi, Sudhakar Kumar ಸೇರಿದಂತೆ ಇತರರಿದ್ದರು.
ಕೆಆರ್ಪೇಟೆ ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ತಾಲೂಕು ಆರೋಗ್ಯ ಅಧಿಕಾರಿಗಳ ನೇತೃತ್ವದಲ್ಲಿ ಡೆಂಗ್ಯೂ ಕುರಿತು ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಕೆಆರ್ಪೇಟೆ ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಭಾಂಗಣದಲ್ಲಿ ಡೆಂಗ್ಯೂ ಕುರಿತು ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಅಜಿತ್ ರವರು, ಮನೆಯ ಸುತ್ತಮುತ್ತಲಿನ ಅಶುದ್ಧವಾದ ವಾತಾವರಣದಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಡೆಂಗ್ಯೂ ಸೇರಿದಂತೆ ಇತರ ಮಾರಣಾಂತಿಕ ರೋಗಗಳನ್ನು ಹರಡುತ್ತಿವೆ. EDS ಎಂಬ ಗಂಡು ಸೊಳ್ಳೆಯು ಕಚ್ಚುವುದರಿಂದ ಹರಡುವ ಡೆಂಗಿ ಜ್ವರವು ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಮಾರಣಾಂತಿಕವಾಗಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ ಅಂತ ಹೇಳಿದರು.
ಅವರು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸೊ ನಿಯಂತ್ರಣ, ಸೋರ್ಸ್ ರಿಡಕ್ಷನ್, ಅದರಲ್ಲಿ ಎಫೆಕ್ಟಿವ್ ಸೋರ್ಸ್ ರಿಡಕ್ಷನ್ ಅಂತ ನಾವು ಹೇಳ್ತೀವಿ. ಸೊ ಅದ್ರಲ್ಲಿ ನಾವು ಲಾರ್ವಾ ಸರ್ವೆ ಅಂತ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಮಾಡಿಸ್ತಾ ಇರ್ತೀವಿ. ಸೊ ಈಗ ನಾವು ಮೊದಲು ಪ್ರತಿ ಶುಕ್ರವಾರ ಪ್ರತಿ ಗ್ರಾಮಗಳಲ್ಲೂ ಈ ಒಂದು EDS ಸೊಳ್ಳೆ ಲಾರ್ವಾ ಇದೆಯಾ ಅಂತ ಪ್ರತಿ ಮನೆಗೂ ಹೋಗಿ ಅದನ್ನು ಚೆಕ್ ಮಾಡ್ತಾ ಇದ್ವಿ. ಈಗ ಡೆಂಗು ಪ್ರಕರಣಗಳು ಜಾಸ್ತಿ ಇರೋದ್ರಿಂದ ಪ್ರತಿದಿನ ಕೂಡ ನಮ್ಮ ಗ್ರಾಮದಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಸೊ ಚೆಕ್ ಮಾಡ್ತಾ ಇದ್ದಾಗ ಆಗ ಆ ಥರ ಲಾರ್ವಾ ಏನಾರ ಕಂಡು ಬಂತು ಅಂತಂದರೆ ಅದನ್ನು ಅಲ್ಲೇ ಅದನ್ನು ಚಲಿಸ್ತಾರೆ, ಚಲಿಸಿ ಅದನ್ನು ನಾಶ ಮಾಡಿಸ್ತಾರೆ. ಅದನ್ನು ಎಫೆಕ್ಟಿವ್ ಲಾರ್ವಾ ಸರ್ವೆ ಅಂತಲೂ ಕೂಡ ಹೇಳ್ತೀವಿ. ಸೊ ಅದನ್ನೇ ಡ್ರೈ ಡೇ ಅಂತ ಕೂಡ ನಾವು ಹೇಳ್ತೀವಿ. ಅದು ಡ್ರೈ ಡೇ ಅಂತಂದರೆ ಈಗ ಅವ್ರು ವಾರಕ್ಕೆ ಒಂದು ಸತಿ ಮನೆಯಲ್ಲಿ ಎಲ್ಲ ನೀರನ್ನು ಚೆಲ್ಲಿ ಅದನ್ನು ಸ್ಕ್ರಬ್ ವಾಶ್ ಅಂತ ಹೇಳ್ತೀವಿ. ಸುಮ್ಮನೆ ಚೆಲ್ಬಿಟ್ಟು ಹಾಗೆ ಮತ್ತೆ ಅದನ್ನು ನೀರನ್ನ ಶೇಖರಣೆ ಮಾಡೋದ್ರಿಂದ ಪ್ರಯೋಜನ ಬರೋದಿಲ್ಲ. ಅದನ್ನು ಚೆನ್ನಾಗಿ ಬ್ರಷಲ್ಲಿ ಉಜ್ಜಿ, ಈಗ ತೊಟ್ಟಿಗಳಾಯ್ತು ಅಂದರೆ ಅದು ಕಾರ್ನರ್ಗೂ ಚೆನ್ನಾಗಿ ಉಜ್ಜಬೇಕು. ಚೆನ್ನಾಗಿ ಉಜ್ಜಿ ಅದನ್ನು ವಾಶ್ ಮಾಡಿ ಆಮೇಲೆ ಒಣಗಿಸಿ, ವಾರದಲ್ಲಿ ಒಂದು ದಿವಸ ಪೂರ್ತಿ ನೀರನ್ನು ಚೆಲ್ಲಿ ಅದನ್ನು ಸ್ಕ್ರಬ್ ವಾಶ್ ಮಾಡಿ ಅದನ್ನು ಒಣಗಿಸಿ ಮತ್ತೆ ನೀರನ್ನ ಶೇಖರಣೆ ಮಾಡ್ಕೊಳ್ಳೋದ್ರಿಂದ ಸೊ ಈ ಮೊಟ್ಟೆಗಳ ಲೈಫ್ ಸೈಕಲ್ ಏನು ಹೇಳ್ತೀವಿ 7 ಡೇಸ್ ಏನಿರುತ್ತೆ ಅದು ಕಟ್ಟಾಗುತ್ತೆ. ಸೊ ಸೊಳ್ಳೆ ಉತ್ಪತ್ತಿಗಳು ಆಗೋದು ಇದಾಗುತ್ತೆ. ಸೊ ಆಮೇಲೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಕೆಲವೊಬ್ಬರು ತೊಟ್ಟಿಗಳಿರುತ್ತೆ, ಹಸುಗಳಿಗೆಲ್ಲ ನೀರು ಕುಡಿಯೋದಕ್ಕೆ ವ್ಯವಸ್ಥೆ ಮಾಡಿರುವಂಥದ್ದು. ಮತ್ತು ಕೆಲವೊಂದು ಭಾಗದಲ್ಲಿ ನೀರುಗಳು ಹಾಗೆ ಉಳ್ಕೊಳ್ಳುತ್ತೆ, ಬಟ್ ಅಲ್ಲಿ ಯಾರು ಕೂಡ ಆ ಜಾಗದಲ್ಲಿ ಆ ನೀರನ್ನ ಉಪಯೋಗಿಸ್ತಾರಲ್ಲ, ಮತ್ತು ಜಾನುವಾರುಗಳು ಕೂಡ ಆ ನೀರನ್ನ ಉಪಯೋಗಿಸ್ತಾ ಇರಲ್ಲ. ಅಂಥ ಜಾಗಗಳಿಗೆ ಟೆಮೋಫಾಸ್ ಅಂತ ಕೆಮಿಕಲ್ ಇದೆ. ಸೊ ಆ ಟೆಮೋಫಾಸ್ ಕೆಮಿಕಲ್ನ ಅಲ್ಲಿ ಸ್ಪ್ರೇ ಮಾಡಿದ್ರೆ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗೋದು ಕಡಿಮೆ ಆಗುತ್ತೆ. ಅಥವಾ ಸ್ವಲ್ಪ ಆಯಿಲ್ ಏನಾರು ಹಾಕಿದ್ರೆ ಆ ಸೊಳ್ಳೆ ಒಳಗಡೆ ಇರ್ತಕ್ಕಂಥ ಸೊಳ್ಳೆ ಮೊಟ್ಟೆಗಳಿಗೆ ಮತ್ತು ಹುಳಗಳಿಗೆ ಆಕ್ಸಿಜನ್ ಸಿಗ್ದೇನೆ.
ಆದ್ದರಿಂದ ಶ್ರೀಸಾಮಾನ್ಯರು ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಎಚ್ಚರವಹಿಸಿ ತಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿಟ್ಟುಕೊಂಡು ಸೊಳ್ಳೆಗಳ ಕಡಿತದಿಂದ ದೂರವಾಗಿದ್ದು ನಿಮ್ಮ ಅಮೂಲ್ಯವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶಶಿಧರ್, ಸತೀಶ್, ದೇವಾನಂದ್ ಸೇರಿದಂತೆ ಇತರರಿದ್ದರು.
ಕಾವೇರಿ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿ ಸತತವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣರಾಜಸಾಗರ ಜಲಾಶಯಕ್ಕೆ ಹರಿದು ಬರುತ್ತಿರುವ ನೀರಿನ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ಶುಕ್ರವಾರ ನೀರಿನ ಮಟ್ಟ 116.60 ಅಡಿಗೆ ತಲುಪಿದೆ. ಗುರುವಾರ ಜಲಾಶಯದ ನೀರಿನ ಮಟ್ಟ 114.90 ಅಡಿ ಇದ್ದರೆ ಶುಕ್ರವಾರ ನೀರಿನ ಮಟ್ಟ 116.60 ಅಡಿಗೆ ಏರಿಕೆಯಾಗಿದೆ. ಒಂದೇ ದಿನದಲ್ಲಿ 1.75 ಅಡಿ ನೀರು ಏರಿಕೆಯಾಗಿದ್ದು, ಜಲಾಶಯದ ಭರ್ತಿಗೆ ಕೇವಲ 8.20 ಅಡಿ ನೀರು ಬಾಕಿ ಇದೆ. ಜಲಾಶಯದ ನೀರಿನ ಸಂಗ್ರಹಣಾ ಸಾಮರ್ಥ್ಯ 49.452 ಇದ್ದು, ಶುಕ್ರವಾರ 38.90 ಟಿಎಂಸಿ ನೀರು ಸಂಗ್ರಹಗೊಂಡಿದ್ದು, ಜಲಾಶಯದ ಭರ್ತಿಗೆ ಕೇವಲ 11 ಟಿಎಂಸಿ ನೀರು ಮಾತ್ರ ಬಾಕಿ ಇದೆ. ನಿನ್ನೆ 40,490 ಕ್ಯೂಸೆಕ್ಸ್ ನೀರು ಒಳಹರಿವಿದ್ದರೆ ಇಂದು ಅದರ ಪ್ರಮಾಣ 44,617 ಕ್ಯೂಸೆಕ್ಸ್ಗೆ ಏರಿಕೆಯಾಗಿತ್ತು. ಗುರುವಾರ 2,560 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗುತ್ತಿದ್ದರೆ ಇಂದು 2,566 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗುತ್ತಿದೆ. ಇದೇ ರೀತಿ ಕಾವೇರಿ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿ ಮಳೆ ಮುಂದುವರೆದರೆ ಇನ್ನು 3-4 ದಿನಗಳಲ್ಲಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದೆ.
ಮಂಡ್ಯದಲ್ಲಿ ಜನತಾ ದರ್ಶನ ನಡೆದ ಸಂದರ್ಭದಲ್ಲಿ ನೆರವು ಕೋರಿದ್ದ ಕುಟುಂಬಕ್ಕೆ ಕೇಂದ್ರ ಸಚಿವ HD Kumaraswamy ಅವರು ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಹಾಗೂ ಮನ್ಮುಲ್ ನಿರ್ದೇಶಕ ರಾಮಚಂದ್ರ ಅವರ ಮೂಲಕ 50,000 ರೂಪಾಯಿ ನೆರವು ನೀಡಿದ್ದಾರೆ.
ಇತ್ತೀಚೆಗೆ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಡೆದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಮಂಡ್ಯದ ಗುತ್ತಲು ಬಡಾವಣೆಯ ರವಿಕುಮಾರ್ ಹಾಗೂ ಪವಿತ್ರ ದಂಪತಿಗಳ ಪುತ್ರಿ ನಿಶ್ಚಿತ್ ಅವರು ಅಪಘಾತದಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿದ್ದು, ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರ ಮೂಲಕ HD Kumaraswamy ಅವರಿಗೆ ಸಹಾಯ ಮಾಡುವಂತೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಮಂಡ್ಯ ಸಂಸದರಾದ HD Kumaraswamy ಅವರು 50,000 ರೂಪಾಯಿಗಳನ್ನು ಧನಸಹಾಯ ಮಾಡಿರುವುದನ್ನು ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಡಿ ರಮೇಶ್ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡ BR Ramachandra ಅವರು ಭೇಟಿ ಮಾಡಿ ಧನಸಹಾಯ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಮಚಂದ್ರ, ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ನಿಶ್ಚಿತ ಅವರು ಅಪಘಾತದಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿದ್ದು, ಕುಮಾರಸ್ವಾಮಿ ಅವರು 50,000 ಕೊಟ್ಟು ಧೈರ್ಯ ಹೇಳಿ ಬನ್ನಿ ಅಂತ ಹೇಳಿದ್ದಾರೆ ಅಂತ ಹೇಳಿದರು. ಅವರು ಬೇಗ ಗುಣಮುಖರಾಗಿ ಅವರಿಗೆ ಕಂಪನಿಯಲ್ಲಿ ಕೆಲಸ ಕೊಡಿಸುವುದಾಗಿ ತಿಳಿಸಿದ್ದಾರೆ ಅಂತ ಅವರು ತಿಳಿಸಿದರು. ಈ ಕಿರು ಸಹಾಯವನ್ನು ಪಡೆದು ಬೇಗ ಚೇತರಿಕೆಯಾಗಿ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಂಡು ಅವರ ಕುಟುಂಬವನ್ನು ಸಾಕುವಂತಾಗಲಿ ಅಂತ ಹಾರೈಸಿದರು.
ಗ್ರಾಮದ ನಮ್ಮ ನಿಶ್ಚಿತ ಎಂಬ ಒಂದು ಅವರ ಕುಟುಂಬಕ್ಕೆ ಕುಮಾರಣ್ಣವರು ಮಂಡ್ಯ ಅಂಬೇಡ್ಕರ್ ಭವನದಲ್ಲಿ ಜನತಾ ದರ್ಶನ ನಡೆಸಿದಾಗ ಇವರು ಹೋಗಿ ಕುಮಾರಣ್ಣವ್ರನ್ನ ಭೇಟಿ ಮಾಡಿ ಅವ್ರ ಜನತಾ ದರ್ಶನದಲ್ಲಿ ನಮಗೆ ಸಹಾಯ ಮಾಡಬೇಕು ಅಂತ ಹೇಳಿದಾಗ ಕುಮಾರಣ್ಣವರು ಅವ್ರ ಮನೆಗೆ ಹೋಗಿ ಈ ಒಂದು ಹಣವನ್ನು ಕೊಟ್ಟು ಅವ್ರಿಗೆ ಧೈರ್ಯವನ್ನು ಹೇಳಿ ಮುಂದಿನ ದಿನಗಳಲ್ಲಿ ನಾವು ಇದ್ದೀವಿ ಅಂತ ಹೇಳಿ ಕುಮಾರಣ್ಣವ್ರು ಹೇಳಿ ಬನ್ನಿ ಅಂತೇಳಿ ನಮ್ಮ ಮತ್ತು ರಮೇಶ್ ಅಣ್ಣವರ ಮತ್ತು ರವೀಂದ್ರ ಶ್ರೀಕಂಠವ್ರನ್ನ ಹೋಗಿದ್ದು ಅವ್ರಿಗೆ ಧೈರ್ಯ ಹೇಳಿ ಮುಂದೆ ಹುಷಾರಾಗಲಿ ಹುಡುಗಿ, ಆ ಹುಡುಗಿಗೆ ಮುಂದಿನ ಜೀವನದಲ್ಲಿ ನಾವು ಒಂದು ಸಹಾಯ ಮಾಡೋಣ, ಒಂದು ಕಿರು ಸಹಾಯನ ಮಾಡೋಣ ಬನ್ನಿ ಅಂತೇಳಿ ಕುಮಾರಣ್ಣವರು ಹಣವನ್ನು ಕೊಟ್ಟು ಕಳಿಸಿದ್ರು.
ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಡಿ ರಮೇಶ್ ಮಾತನಾಡಿ, ನಿಶ್ಚಿತ ಅವರು ದುರದೃಷ್ಟವಶಾತ್ ಅಪಘಾತದಲ್ಲಿ ಗಾಯಗೊಂಡು ಬೆನ್ನುಮೂಳೆ ಮುರಿದು ಹಾಸಿಗೆ ಹಿಡಿದಿದ್ದಾರೆ. ಅವರ ಚಿಕಿತ್ಸೆ ವೆಚ್ಚಕ್ಕೆ ಕುಮಾರಸ್ವಾಮಿಯವರ ಜನತಾ ಸ್ಪಂದನ ಕಾರ್ಯಕ್ರಮದಲ್ಲಿ ಶ್ರೀರಂಗಪಟ್ಟಣ ಕ್ಷೇತ್ರದ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯವರ ಮೂಲಕ ಅವರ ತಂದೆ ತಾಯಿಗಳು ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರು 50,000 ರೂಪಾಯಿಗಳನ್ನು ಕಳುಹಿಸಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಕುಟುಂಬಕ್ಕೆ ತಲುಪಿಸಲಾಗಿದೆ ಅಂತ ಅವರು ಹೇಳಿದರು.
ನಮ್ಮ ನಾಯಕ ಕುಮಾರಣ್ಣವರು ಜನಸಂಪರ್ಕ ಸಭೆಗೆ ಬಂದಾಗ ನಿಶ್ಚಿತ ಅಂತ ಹೆಣ್ಮಗಳು, ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಗುತ್ತು ಹೆಣ್ಮಗಳು, BE information science ಮುಗಿಸಿ ಅಸೆಂಚರ್ ಕಂಪ್ನಿಯಲ್ಲಿ ಕೆಲಸನೂ ಆಗಿತ್ತು. ದುರ್ದೈವ ಆಕ್ಸಿಡೆಂಟ್ ಆಗಿ ಬ್ಯಾಕ್ ಬೋನ್ಗೆ ಸ್ವಲ್ಪ ತಲೆಗೆ ಇಂಜುರಿಯಾಗಿ ಈಗ ಬೆಡ್ ರೆಸ್ಟಲ್ಲಿದ್ದಾರೆ ಹೆಣ್ಮಗಳು. ಅವ್ರ ತಂದೆ ತಾಯಿಗಳು ಬಂದು ಕುಮಾರಸ್ವಾಮಿ ಅವ್ರನ್ನ ಮಾತಾಡಿ ಕೇಳ್ಕೊಂಡಾಗ ನಮ್ಮ ರಾಮಚಂದ್ರ, ರವೀಂದ್ರ ಶ್ರೀಕಂಠಯ್ಯನವರು ಅವರೆಲ್ಲ ಜೊತೆಲಿದ್ದು ಏನಾದ್ರು ಸಹಾಯ ಮಾಡಬೇಕು ಅಂತೇಳಿ ಕುಮಾರಣ್ಣವರು ಇವತ್ತು ರವೀಂದ್ರ ಅವ್ರ ಮೂಲಕ ಒಂದು 50,000 ದುಡ್ಡು ಕಳಿಸಿದ್ದಾರೆ.
ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ನಾಗೇಶ್, ಬೋರೇಗೌಡ, ಮಂಜುನಾಥ್, ರಾಜು ಸೇರಿದಂತೆ ಇತರೆ ಜೆಡಿಎಸ್ ಮುಖಂಡರು ಹಾಜರಿದ್ದರು.
ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಿಂದ ಶ್ರೀಲಂಕಾದಲ್ಲಿ ಜಲಯೋಗ ಪ್ರದರ್ಶನ ನಡೆಸಲಾಗಿದ್ದು, ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ವಿವಿಧ ಭಂಗಿಗಳಲ್ಲಿ ಜಲಯೋಗ ಪ್ರದರ್ಶನ ನೀಡಿದರು.
ಕೊಲಂಬೋ ಶ್ರೀಲಂಕಾದಲ್ಲಿ ಬೇಬಿಮಠ ಮತ್ತು ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳು ಜಲಯೋಗದ ಅನೇಕ ಆಸನಗಳನ್ನು ಪ್ರದರ್ಶನ ಮಾಡಿದರು. ಈಗಾಗಲೇ ಶ್ರೀಗಳು ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಹಾಂಗ್ಕಾಂಗ್ನಲ್ಲಿ ಜಲಯೋಗವನ್ನು ಪ್ರದರ್ಶನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತ್ರಿನೇತ್ರ ಶ್ರೀಗಳು ಭಕ್ತರನ್ನು ಉದ್ದೇಶಿಸಿ ಮಾತನಾಡಿ, ಈಗ ಶ್ರೀಲಂಕಾದಲ್ಲಿ ಜಲಯೋಗ ಮಾಡುವಂತಹ ಸುಯೋಗ ಬಂದಿದೆ. ಹಿಂದೆ ಶ್ರೀಲಂಕಾಗೆ ಬರಲು ರಾಮ ಮತ್ತು ಹನುಮಂತನ ಸಮೂಹ ಸೇತುವೆಯನ್ನು ನಿರ್ಮಾಣ ಮಾಡಿ ಬಂದಿದ್ದರೆ, ಈಗ ಯೋಗ ಪ್ರೀತಿಯನ್ನು ಕಟ್ಟೋಣ ಅಂತ ಅವರು ಹೇಳಿದರು.
ಶ್ರೀಲಂಕಾದಲ್ಲಿ 13ನೇ ತಾರೀಕು ನಡೆದಂಥ ಶ್ರೀಲಂಕಾ ಭಾರತ್ ಗ್ಲೋಬಲ್ ಯೋಗ ಮಹೋತ್ಸವದ ಸಮಾರಂಭದಲ್ಲಿ ಭಾಗವಹಿಸಿ, ಈ ಸಂದರ್ಭದಲ್ಲಿ ಶ್ರೀಲಂಕಾದಲ್ಲೂ ಸಹ ನಾವು ಈಗಾಗಲೇ ಆಸ್ಟ್ರೇಲಿಯಾದಲ್ಲಿ ಹಾಗೆ ಹಾಂಗ್ಕಾಂಗಲ್ಲಿ ಯೋಗವನ್ನು, ಜಲಯೋಗವನ್ನು ಮಾಡಿದ್ದು, ನ್ಯೂಜಿಲ್ಯಾಂಡಲ್ಲಿ, ಈಗ ಶ್ರೀಲಂಕಾದಲ್ಲಿ ಮಾಡುವಂಥ ಒಂದು ಸಂದರ್ಭ ಬಂದಿದೆ. ಇದು ಯೋಗ ಯೋಗ ಅಂತ ನಾನು ಭಾವಿಸ್ಕೊಳ್ತೀನಿ. ಅಂದು ಶ್ರೀಲಂಕಾಕ್ಕೆ ಬರಲಿಕ್ಕೆ ಎಲ್ಲ ಹನುಮಂತನ ಸಮೂಹ, ರಾಮನ ಸಮೂಹ ಒಂದು ಕಡೆ ಸೇತುವೆಯನ್ನು ಕಟ್ಟಿ ಬಂದರೆ ನಾವು ಯೋಗವನ್ನು ಕಟ್ಟೋಣ, ಪ್ರೀತಿಯನ್ನು ಕಟ್ಟೋಣ. ಎಲ್ಲರ ಭವನಗಳನ್ನು ಕಟ್ತಾರೆ, ಎಲ್ಲ ಮಂದಿರಗಳನ್ನು ಕಟ್ತಾರೆ, ಎಲ್ಲ ಚರ್ಚ್ಗಳನ್ನು ಕಟ್ತಾರೆ, ಮಸೀದಿನವನ್ನು ಕಟ್ತಾರೆ. ಆದರೆ ನಾವು ಕಟ್ಟೋದು ಈ ಯೋಗ ಬಾಂಧವವನ್ನು ಮತ್ತು ಬಾಂಧವ್ಯವನ್ನು ಕಟ್ಟಬೇಕು ಅನ್ನೋದೇ ನಮ್ಮ ಪ್ರಯತ್ನವಾಗಿದೆ. ಈ ಜಲಯೋಗ ಬಹುಶಃ ಒಂದು ರೀತಿಲಿ ಹೇಳಬೇಕು ಅಂತಂದರೆ ಈ ಪಂಚಭೂತಗಳಿಂದ ಕೂಡಿರುವಂಥ ಒಂದು ಯೋಗ ಅಂದರೆ ಜಲಯೋಗ. ಯೋಗ ಇವತ್ತು ಅಂದಿನ ಕಾಲದಲ್ಲಿ ಭಾಳ ತಪಸ್ವಿಗಳು, ಸಾಧು ಸಂತರು, ಅಘೋರಿಗಳು, ನಾಗಸಾಧುಗಳು ಜರ್ನಿ ಮಾಡಬೇಕಂತಂದರೆ ಯಾವುದೇ ತೆಪ್ಪ ಮತ್ತೊಂದು ಇರಲಿಲ್ಲ. ಆ ಸಂದರ್ಭದಲ್ಲಿ ಹಾಗೆ ನದಿಯನ್ನು ದಾಟೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿರುವಂಥದ್ದು. ಹಾಗೆ ಇದು ಜಲಯೋಗ ಅಂತಂದರೆ ಒಂದು ಕಡೆ ಹಠಯೋಗನೂ ಅಂತ ನಾನು ಭಾವಿಸ್ಕೊಳ್ತೀವಿ. ಈಗ ಒಂದಿಷ್ಟು ಪ್ರದರ್ಶನವನ್ನು ನಾನೀಗ ಮಾಡ್ತೀವಿ.
ಡಾಕ್ಟರ್ ಯೋಗಿ ದೇವರಾಜರವರು ಮಾತನಾಡಿ, ಶ್ರೀಲಂಕಾ ಮತ್ತು ಭಾರತ ಎರಡಕ್ಕೂ ಉತ್ತಮ ದಿನ, ಏಕೆಂದರೆ ಸ್ವಾಮೀಜಿಯವರು ಈ ಸಂದರ್ಭವನ್ನು ಅನುಗ್ರಹಿಸಲು ಭಾರತದಿಂದ ಬಂದಿದ್ದಾರೆ ಅಂತ ಹೇಳಿದರು.
ಜಲವನ್ನಾಧಾರಿತ ಸ್ಥಿರತೆಯನ್ನು ಒಳಗೊಂಡು ವಿವಿಧ ಆಸನಗಳನ್ನು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಇದು ಯೋಗದಲ್ಲಿ ಒಂದು ಹೊಸ ಆಯಾಮವನ್ನು ಕೊಡ್ತಾ ಇದೆ. ಹಾಗೆ ಈ ಜಲಯೋಗದಲ್ಲಿ ಅನೇಕ ಆಸನಗಳನ್ನು ಮಾಡಿ ಪ್ರಾಣಾಯಾಮವನ್ನು ಮಾಡುವಂತಹ ಒಂದು ಪ್ರಯತ್ನ ಸಹ ನಡೀತಾ ಇದೆ. Institute of Americas, Yoga Institute of ಅಮೆರಿಕಸಿಂದ ಅವರಿಗೆ ಒಂದು ಡಾಕ್ಟರೇಟ್ ಪದವಿ ಸಹ ಸಿಕ್ಕಿರುತ್ತದೆ.
ಈ ಸಂದರ್ಭದಲ್ಲಿ ಯೋಗ ತಜ್ಞರಾದ ಡಾಕ್ಟರ್ ರಾಘವೇಂದ್ರ, ಆಯುರ್ವೇದ ತಜ್ಞರಾದ ಡಾಕ್ಟರ್ ನಾಗೇಶ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಮಂಡ್ಯ ತಾಲೂಕಿನ ಶಿವಾರಗುಡ್ಡದ ಜವಾಹರ್ ನವೋದಯ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಿಂದ ಜುಲೈ 21ರಂದು ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಭವ್ಯ ಸಮ್ಮಿಲನ ಕಾರ್ಯಕ್ರಮ ಬೆಳಿಗ್ಗೆ 10 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಲೆಯ ಹಿರಿಯ ವಿದ್ಯಾರ್ಥಿ ಅಶ್ವಿನ್ ಕುಮಾರ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅಶ್ವಿನ್ ಕುಮಾರ್ ಅವರು, ಅಂದು ಬೆಳಗ್ಗೆ 10:30 ಗಂಟೆಗೆ ನೆಚ್ಚಿನ ಗುರುಗಳು ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಶಿಕ್ಷಕ ನಾಗರಾಜು ಸೇರಿದಂತೆ ತಮಗೆ ವಿದ್ಯೆ ನೀಡಿದ ಎಲ್ಲ ಗುರುಗಳನ್ನು ಸನ್ಮಾನಿಸಲಾಗುವುದು ಅಂತ ತಿಳಿಸಿದರು.
ಈ ಭಾನುವಾರ 21ನೇ ತಾರೀಕು ಗುರುಪೂರ್ಣಿಮೆ ದಿನ ನಮ್ಮ ಗುರುಗಳಿಗೆ ಒಂದು ನಮ್ಮ ಕಡೆಯಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಒಂದು ಅಂಬೇಡ್ಕರ್ ಭವನದಲ್ಲಿ ಇಟ್ಕೊಂಡಿದ್ದೀವಿ. ಸಂತ ಕಬೀರದಾಸರು ಹೇಳ್ತಾರೆ, ಗುರು ಮತ್ತು ಗೋವಿಂದ ಇಬ್ಬರು ಒಟ್ಟಿಗೆ ಬಂದು ಸಿಕ್ಕರೆ ಮೊದಲು ಗುರುವಿನ ಪಾದಕ್ಕೆ ಎರಗು, ಯಾಕೆಂದರೆ ಗುರು ದೇವರನ್ನು ಕಾಣುವಂಥ ದಾರಿಯನ್ನು ಗುರು ತೋರಿಸ್ಕೊಡ್ತಾರೆ ಅಂತ. ಸೊ ಈ ನಿಟ್ಟಿನಲ್ಲಿ ನಾವು ನಾವೆಲ್ಲರೂ ಹಳ್ಳಿಯಿಂದ ಬಂದಂಥ ಹುಡುಗರು, ನಮಗೆ ಒಂದು ಒಳ್ಳೆಯ ಶಿಕ್ಷಣ ಕೊಟ್ಟು ನಮ್ಮನ್ನು ಸಮಾಜದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಇವತ್ತು ನಾವು ಏನಾದ್ರು ಇದ್ದೀವಿ ಅಂದರೆ ಅದಕ್ಕೆ ನಮ್ಮ ಗುರುಗಳು ಕಾರಣ. ಸೊ ಅಂಥ ಗುರುಗಳನ್ನು ನಾವು 21ನೇ ತಾರೀಕು ಸನ್ಮಾನ ಮಾಡ್ತಾಯಿದ್ದೀವಿ. ಹಾಗೆ ಆ ಕಾರ್ಯಕ್ರಮಕ್ಕೆ ಮಂಡ್ಯ DC doctor Kumar ಅವರಾಗಿರ್ಬೋದು, SP ಅವರಾಗಿರ್ಬೋದು, ಮತ್ತು CEO ಅವರಾಗಿರ್ಬೋದು, ಅವರು ಅತಿಥಿಗಳಾಗಿ ಬರ್ತಾಯಿದ್ದಾರೆ.
ಮಧ್ಯಾಹ್ನ 2:30ಕ್ಕೆ ಶಿಕ್ಷಕರಾದ ನಾಗರಾಜ್ ಅವರ ಚೊಚ್ಚಲ ಕಾದಂಬರಿ ಅಬ್ಬೆಪಾರಿ ಕೃತಿಯನ್ನು ಬಿಡುಗಡೆ ಮಾಡಲಾಗುವುದು. ಇದೇ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಆದ್ದರಿಂದ ನವೋದಯ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಆ ಮಕ್ಕಳಿಗೆ ವಿದ್ಯೆಗಿಂತ ಸಂಸ್ಕಾರ ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಸಂಸ್ಕಾರ ಇದ್ದವನು ಎಲ್ಲಿ ಬೇಕಾದರೂ ಲೈಕ್ ಹೇಗೆ ಬೇಕಾದ್ರೂ ಬದುಕ್ಬೋದು ಅಂತೇಳಿ ತೋರಿಸ್ಕೊಡುತ್ತೆ ನಮಗೆ. ಹಾಗಾಗಿ ನಾವು ವಿದ್ಯಾಲಯ ನಮ್ಗೆ ಅಷ್ಟೊಂದು ಕೊಟ್ಟಿದೆ. ಹಾಗಾಗಿ ನಾವು ಆ ಗುರುಗಳನ್ನ ಅವತ್ತು ಕರೆದು ಅವ್ರಿಗೊಂದು ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಬೆಳಗ್ಗೆ 10:30ಕ್ಕೆ ಶುರುವಾಗುತ್ತೆ. ಮತ್ತು ಅದಾದ ನಂತರ 11:30ಗೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಎಲ್ಲ ಲೈಕ್ ಹಳೆ ವಿದ್ಯಾರ್ಥಿಗಳು ಮತ್ತು ಈಗ ಇರೋ ವಿದ್ಯಾರ್ಥಿಗಳು <clears throat> ಎಲ್ಲರೂ ಸೇರಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತೀವಿ. ಮತ್ತು ಮಧ್ಯಾಹ್ನ 2:30ಕ್ಕೆ ನಮ್ಮ ಗುರುಗಳಾದ ಶ್ರೀಯುತ ನಾಗರಾಜ್ರವರು, ಅವರಿಗೆ ರಾಷ್ಟ್ರಪತಿ ಅವಾರ್ಡ್ ಕೂಡ ಬಂದಿದೆ. ನಮ್ಮ ಇಲ್ಲಿ ಬಿದರಕೋಟೆ ಇದೆಯಲ್ಲ ಊರು, ಆ ಊರಿನವರು ಸಂಸ್ಥಾಪಕ ಅಧ್ಯಾಪಕರಲ್ಲಿ ಅವರು ಕೂಡ ಒಬ್ಬರಾಗಿದ್ದರು. ಅಂಥವರು ಇವತ್ತು ರಿಟೈರ್ಡ್ ಆಗಿದ್ದಾರೆ. 75-80 ವರ್ಷ ಪ್ಲಸ್ ಆಗಿದೆ ಅವರಿಗೆ ಇವತ್ತು. ಅವರು ಒಂದು ಅಭಯಪರಿ ಅಂತೇಳಿ ಒಂದು ಪುಸ್ತಕ ಕೂಡ ಬರೆದಿದ್ದಾರೆ. ಆ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮ ಕೂಡ 2:30ಕ್ಕೆ ಜರುಗುತ್ತೆ ಅವತ್ತು.
ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ವಿದ್ಯಾರ್ಥಿಗಳಾದ ಆನಂದ್, ವೆಂಕಟೇಶ್, ಮಂಜುನಾಥ್ ಉಪಸ್ಥಿತರಿದ್ದರು.
ನಿವೇಶನ ಖಾತೆ ಮಾಡಿಕೊಡದೆ ಪಂಚಾಯಿತಿ ಅಧಿಕಾರಿಗಳು ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಕಿರುಕುಳ ನೀಡುತ್ತಿದ್ದಾರೆ ಎಂದು ನಾಗಮಂಗಲದ ಗಜೇಂದ್ರ ಬಾಬು ಅವರ ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಪಂಚಾಯಿತಿ ಅಧಿಕಾರಿಗಳು ನೆಪಮಾತ್ರಕ್ಕೆ ಗ್ರಾಮಕ್ಕೆ ಬಂದು ಸವರ್ಣೀಯರ ಪರವಾಗಿ ವಕಾಲತ್ತು ವಹಿಸಿ ಅವರಿಗೆ ಕಾಲಾವಕಾಶವನ್ನು ನೀಡಿ ಖಾತೆ ಮಾಡದೆ ನಮಗೆ ಅನ್ಯಾಯ ಮಾಡುತ್ತಿದ್ದಾರೆ. ಗಜೇಂದ್ರ ಬಾಬು ಕುಟುಂಬಸ್ಥರು ಈ ರೀತಿ ಆರೋಪ ಮಾಡಿದ್ದಾರೆ.
ಏನು ಬೇಡ, 10 ದಿವಸ ಕಾಲ ಏನು ದಾಖಲಾತಿ ಇದ್ರೆ ಏನೂ ಆಗಲ್ಲ. 10 ದಿವಸ ದಾಖಲಾತಿ, 10 ದಿವಸದೊಳಗೆ ಬರೀರಿ. 10 ದಿವಸದೊಳಗೆ ಪಂಚಾಯತಿ ಸಲ್ಲಿಸ್ಬೇಕು.
ಅವ್ರಿಗೆ ಕೆಲಸಗಳು ಇರ್ತಾರೆ, ಬೆಂಗಳೂರಿಂದ ಬರಬೇಕು. ಅದಕ್ಕೆ ಬೇಡ 15 ದಿವಸ ತಗೋ, 15 ದಿವಸ, 15 20 ದಿವಸ ಬರೋಣ.
ನೆಕ್ಸ್ಟ್ ಅದೇ ಒಂದು 15 ದಿನ ಇರ್ಲಿ, 15 ದಿನ ಕೊಡಿ.
15 ದಿನ 2 ವಾರ ತಗೋ. ರಾಜಕೀಯ ಬಂದ್ರೆ ಏನಾಗುತ್ತೆ? ರಜೆ ಬರುತ್ತೆ, ಮಾಮೂಲಿ ಅದೊಂಥರ ಆ ಎಲೆಕ್ಷನ್ ಹೋದ್ರು PDOಗಳು ಅವ್ರೇನ್ ಕೊಟ್ಬಿಡ್ತಾರೆ?
ಇಲ್ಲ ಸರ್, ದಾಖಲಾತಿ ಎಲ್ಲೂ ಹೋಗಲ್ಲ, ತಗೋಬೋದು. ಎಲ್ಲ ಇರ್ಲಿ ಬಿಡ್ರಿ ಸ್ವಾಮಿ, ದಾಖಲಾತಿ ಒಂದು ರಜಾ ಬರ್ತಿರ್ತವೆ, ಏನಾರ ಒಂದು.
ದಲಿತ ಕುಟುಂಬದ ಮುಖ್ಯಸ್ಥ ಗಜೇಂದ್ರ ಬಾಬು ಮಾತನಾಡಿ, ನ್ಯಾಯಾಲಯದ ಆದೇಶದಂತೆ 1976ರಲ್ಲಿ ಹಕ್ಕುಪತ್ರ ಪಡೆದ ಒಂದು ನಿವೇಶನಕ್ಕೆ ನಿಯಮಬದ್ಧ ಖಾತೆ ಮಾಡಿಕೊಡಲು ಅರಣಿ ಪಂಚಾಯಿತಿ ಅಧಿಕಾರಿಗಳನ್ನು ಕೋರಿದ್ದು, ಆದರೆ ಭ್ರಷ್ಟಾಧಿಕಾರಿಗಳು ಕಡತಗಳನ್ನೇ ಮಾಯ ಮಾಡಿ ನಿವೇಶನ ಖಾತೆ ಮಾಡಿಕೊಡಲು ದಿನನಿತ್ಯ ಅಲಸುತ್ತಿದ್ದಾರೆ ಅಂತ ಆರೋಪ ಮಾಡಿದರು.
ನಮ್ಮ ಖಾತೆಯನ್ನು ಸುಮಾರು ಬಾರಿ ಅರ್ಜಿ ಖಾತೆ ಮಾಡೋಕೆ ಅರ್ಜಿ ಕೊಟ್ಟಿದ್ದು 2010ರ ಇಸ್ವಿಯಿಂದ ಖಾತೆ ಮಾಡಿದ್ರು. ಅಲ್ಲಿ ಅವಾಗಿನ PDO ಖಾತೆ ಮಾಡಿದ್ರು. ಪುಟ ಸಂಖ್ಯೆ 103, ಕ್ರಮ ಖಾತೆ ಸಂಖ್ಯೆ 18/1 ವೈಟ್ನರ ಕಳ್ಸಾಕಿದ್ದಾರೆ. ಹಾಗೆ ಪುಟ ಸಂಖ್ಯೆ 129 ಮತ್ತು 330 ಪುಟ ಸಂಖ್ಯೆನ ಅರ್ಧ ಹಾಕಿದ್ದಾರೆ ನಮ್ಮ ಹೆಸರು ಖಾತೆ ಆಗಿರೋದನ್ನು. ಸೊ ನಮ್ಮ ಅದಾದಮೇಲೆ ನಮ್ಮ ಮತ್ತು ನಾನು ತಮ್ಮದಿರು ಕೋರ್ಟ್ ಮುಖಾಂತರ ಹೋಗಿ ಡಿಗ್ರಿ ಮಾಡಿಸ್ಕೊಂಬಂದು ಅದರಂತೆ ಖಾತೆ ಮಾಡಿ ಅಂತ ಅರ್ಜಿ ಕೊಟ್ಟಿದ್ದೀವಿ. ಅದು ಕೂಡ ಅವರು ಲಂಚಕ್ಕೋಸ್ಕರ ಆಮಿಷವನ್ನು ಇದು ಮಾಡಿಕೊಂಡು ಬೇರೆ ಬೇರೆ ಕಡೆಯಿಂದ ಅಷ್ಟು ಕೊಟ್ಟರೆ ಇಷ್ಟು ಕೊಟ್ಟರೆ ಕೊಡಿ, ನಾವು ಆಮಿಷ ಕೊಡಿ, ಮಾತೆ ಮಾಡಿಕೊಡ್ತೀವಿ, ಇಲ್ಲ ನಾವು ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಕುಟುಂಬಕ್ಕೆ ಅರಣಿ ಗ್ರಾಮ ಪಂಚಾಯಿತಿಯಿಂದ ಖಾತೆ ಕಿರುಕುಳವಾದರೆ ಮತ್ತೊಂದೆಡೆ ಅಣಕನಹಳ್ಳಿ ಹಳ್ಳಿಯಿಂದ ನಮ್ಮನ್ನು ಒಕ್ಕಲೆಬ್ಬಿಸುವ ಪ್ರಯತ್ನ ನಿರಂತರವಾಗಿ ನಡೆಯುತ್ತಿದೆ. ಏಕೆಂದರೆ ಅಣಕನಹಳ್ಳಿ ಗ್ರಾಮದಲ್ಲಿ 150 ಕುಟುಂಬಕ್ಕೆ ನಾವಿರುವುದು ಒಂದೇ ದಲಿತ ಕುಟುಂಬವಾಗಿದ್ದು, ಹೇಗಾದರೂ ಮಾಡಿ ನಮ್ಮನ್ನು ಗ್ರಾಮದಿಂದ ಒಕ್ಕಲೆಬ್ಬಿಸಬೇಕೆಂದು ಸವರ್ಣೀಯರ ಸರ್ವ ಪ್ರಯತ್ನವಾಗಿದೆ ಅಂತ ಆಪಾದಿಸಿದ್ದಾರೆ.
ಮುಖಾಂತರ ನಾನು ಕಳೆದ ವಾರ ನಾನು ಇದ್ರ ಬಗ್ಗೆ ನಾನು ನಿಮಗೆ ಮನವಿ ಸಲ್ಲಿಸಿದ್ದೆ. ಮನವಿ ಮುಖಾಂತರ ನಿಮ್ಮ ನಮ್ಮ ಆಗಿರತಕ್ಕಂಥ ದೌರ್ಜನ್ಯ ಬಗ್ಗೆ ನೀವು ಮೀಡಿಯಾದಲ್ಲಿ ಮಾಹಿತಿಯನ್ನು ಟೆಲಿಕಾಸ್ಟ್ ಮಾಡಿ ನಮಗೆ ಇದರ ಅನ್ಯಾಯದ ಬಗ್ಗೆ ನೀವು ಪಬ್ಲಿಸಿಟಿ ಮಾಡಿರೋದ್ರಿಂದ ನಮಗೆ ಇವತ್ತು ಪಂಚಾಯತ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಮಾಜರ್ ಮಾಡಿ ಖಾತೆ ಮಾಡಿಕೊಡ್ತೀವಿ ಅಂತ ಆದೇಶವನ್ನು ಹೇಳಿಕೆಯನ್ನು ಕೊಟ್ಟಿದ್ದರು. ಅದರಂತೆ ಇವತ್ತು ಬಂದು ಮಾಜರ್ ಮಾಡಿದರು. ಮಾಜರ್ ಮಾಡೋಕ್ಕೆ ಬಂದಿರೋ ಸಂದರ್ಭದಲ್ಲಿ ನಮ್ಮ ಊರಿನ ಕೆಲವು ಸವರ್ಣೀಯ ಜನಾಂಗದವರು ಬಂದು ಇದು ಅವರಿಗೆ ಅದೆಲ್ಲ ಬೇರೆ ಜಾಗ, ಇವರು ನಮ್ಮ ಸವರ್ಣೀಯ ಜನಾಂಗದ ಸೇರ್ತಕ್ಕ ಜಾಗ ಅಂತ ಹೇಳಿ ತಕರಾರು ಮಾಡಿದರು. ಆದರೆ ಮೂಲ PDO ಅಧಿಕಾರಿಗಳು ಮೂಲ ದಾಖಲಾತಿಯನ್ನು ತಂದುಕೊಡೋದಕ್ಕೆ ಕಾರಣ ಕೇಳಿದಾಗ ನಾವು ಮೂಲ ದಾಖಲಾತಿ ಒಂದು ನ್ಯಾಯಾಲಯದ ಆದೇಶವನ್ನು ಕಾಪಿ ಎಲ್ಲವನ್ನೂ ಕೊಟ್ಟರು ಕೂಡ ಅವರು ಅವರ ಪರವಾಗಿ ನಿಂತ್ಕೊಂಡು ನಮಗೆ ಅವ್ರದ್ದು ಕೂಡ ತಕರಾರಿದೆ, ಅವ್ರದ್ದು ಮೂಲ ದಾಖಲಾತಿಗಳನ್ನು ಕೇಳ್ತಾ ಇದ್ವಿ. ಸೊ ಅದು ಕಾಲಾವಕಾಶ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಸೊ ಅದು
ಮಂಡ್ಯ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಬಲರಾಮ್ ಮಾತನಾಡಿ, ಅಣಕನಹಳ್ಳಿ ಗ್ರಾಮಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿದಾಗ ಒಟ್ಟಾರೆಯಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣುತ್ತಿದೆ. ಇನ್ನು ಈ ದಲಿತ ಕುಟುಂಬಕ್ಕೆ ಗ್ರಾಮದಿಂದ ಅನ್ಯಾಯವಾಗಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಸೂಕ್ತ ರೀತಿಯಲ್ಲಿ ನ್ಯಾಯ ಸಿಗದಿದ್ದರೆ ಧರಣಿ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಗಜೇಂದ್ರ ಬಾಬು ಅವ್ರದ್ದು ದಾಖಲಾತಿ ಇದೆ, ನಿಮ್ಮದೇನಾದರೂ ಇದ್ದರೆ ದಾಖಲಾತಿ ಕೊಡಿ ಅಂತ ಕೇಳಿದ್ರು PDO ಸಾಹೇಬರು. ಅದಕ್ಕೆ ನಾವು ಈಗ ನಮ್ಮ ಹಿಂದಿನ ದಾಖಲಾತಿ ಇದೆ ಕೊಡ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂತ ಕೇಳ್ಕೊಂಡ್ರು. ಆ ಕಾಲಾವಕಾಶ ಕೊಡೋದಕ್ಕೆ ನಾವು ಇಲ್ಲಪ್ಪ, ಈಗ ನ್ಯಾಯಾಲಯದ ಆದೇಶ ಇದೆ, ನ್ಯಾಯಾಲಯದ ಆದೇಶದ ಪ್ರಕಾರ ಇವನ್ನ ಸರ್ವೆ ಮಾಡಬೇಕು. ಆ ಸರ್ವೆಯನ್ನು ಮಾಡಬೇಕಾದ್ರೆ ನ್ಯಾಯಾಲಯದ ಆದೇಶನ ಉಲ್ಲಂಘನೆ ಮಾಡಿ ನಿಮಗೆ ಕಾಲಾವಕಾಶ ಕೊಟ್ಟರೆ ಅದು ತಪ್ಪಾಗುತ್ತೆ ಅಂತ ಕೇಳಿಕೊಂಡು ಆಗ ಅವರು ಅದಕ್ಕೆ ಒಪ್ಪಲಿಲ್ಲ. ಇಲ್ಲ, ನಮಗೆ ಕಾಲಾವಕಾಶ ಕೊಡಲೇಬೇಕು ಅಂತ ಅವ್ರು ಗಲಾಟೆ ಮಾಡೋಕ್ಕೆ ಪ್ರಾರಂಭ ಮಾಡಿದರು ಸವರ್ಣೀಯರು. ಆಗ ವಿಧಿ ಇಲ್ದಲೇ ಅವರ ಈಗ ಮಾತಿಗೆ.
ಜುಲೈ 21ಕ್ಕೆ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ HD Kumaraswamy ಅವರ ಅಭಿನಂದನಾ ಸಮಾರಂಭವನ್ನು ಕೆಆರ್ಪೇಟೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕೆಆರ್ಪೇಟೆ ತಾಲೂಕು ಜೆಡಿಎಸ್ ಅಧ್ಯಕ್ಷ ಎಎನ್ ಜಾನಕಿರಾಮ್ ತಿಳಿಸಿದರು.
ಸಮಾರಂಭದ ವೇದಿಕೆ ವೀಕ್ಷಣೆ ನಡೆಸಿದ ನಂತರ ಮಾತನಾಡಿದ ಜಾನಕಿರಾಮ್ರವರು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಪ್ರಧಾನಿ ನರೇಂದ್ರ ಮೋದಿಜಿಯವರ ಸಂಪುಟ ದರ್ಜೆ ಸಚಿವರಾದ ನಂತರ ತಾಲೂಕಿಗೆ ಆಗಮಿಸುತ್ತಿದ್ದಾರೆ. ಕುಮಾರಸ್ವಾಮಿಯವರನ್ನು ಸ್ವಾಗತಿಸಲು ಪಟ್ಟಣದ ಹೊರವಲಯದಲ್ಲಿರುವ ಎಮ್ಮನಹಳ್ಳಿ ಹೊನ್ನೇನಹಳ್ಳಿ ಗ್ರಾಮದ ಗೇಟ್ ಬಳಿ ಅದ್ದೂರಿಯಾಗಿ ಬರಮಾಡಿಕೊಂಡು ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಕಾರ್ಯಕ್ರಮಕ್ಕೆ ಕರೆತರಲಾಗುವುದು ಅಂತ ಹೇಳಿದರು.
ಎಲ್ರಿಗೂ ನಮಸ್ಕಾರ.
ಏನಿವತ್ತು ನಮ್ಮ ಪಕ್ಷದ ನಮ್ಮ ಸರ್ವೋಚ್ಚ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾಗಿ ಏನು ನೂತನ ಸಚಿವರಾಗಿ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾದಮೇಲೆ ಇಡೀ ಜಿಲ್ಲೆಗೆ ಅವತ್ತು ಜಿಲ್ಲೆಗೆ ಮೊದಲನೇ ಬಾರಿ ಪ್ರಥಮ ಬಾರಿಗೆ ಬಂದಿದ್ದರು. ಅದಾದ ನಂತರ ನಾನು ಎಲ್ಲ ನನ್ನ ಪ್ರತಿ ತಾಲೂಕಿಗೆ ಬಂದು ತಾಲೂಕಿನ ಜನತೆಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಬೇಕು ಅಂತ ತೀರ್ಮಾನ ಮಾಡಿ, ಅದೇ ರೀತಿ ಹೋದ ಭಾನುವಾರ ಪಾಂಡವಪುರ ಬಂದಿದ್ದರು. ಈ ಭಾನುವಾರ 21ನೇ ತಾರೀಕು ನಮ್ಮ ತಾಲೂಕಿಗೆ ಬರ್ತಾ ಇದ್ದಾರೆ. ಅವ್ರನ್ನ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕ ಬಂಧುಗಳು, ಕುಮಾರಣ್ಣನ ವಿಶೇಷ ಎಲ್ಲ ಅಭಿಮಾನಿಗಳು ಅವತ್ತು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ನಾನು ನಮ್ಮ ಎಲ್ಲ ಇಡೀ ತಾಲೂಕಿನ ಜನತೆ ಪರವಾಗಿ ನಾನು ಮಾಡ್ತಾ ಇದ್ದೀನಿ.
ಎಂಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಅಶೋಕ್ ಮಾತನಾಡಿ, ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಹಾಗೂ ಎಲ್ಲ ಸಾರ್ವಜನಿಕರು ಹಾಗೂ BJPಯ ಮುಖಂಡರು ಹಾಗೂ ನಾರಾಯಣಗೌಡರು ಸಹ ಶಾಸಕರು ಇಬ್ಬರು ಡಿಸ್ಕಸ್ ಮಾಡಿ ಜೊತೆಲೇ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಂಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಾರ್ವಜನಿಕರು ಎಲ್ಲರೂ ಬಂದು ಎಲ್ಲ ಸಹಕರಿಸಬೇಕು, ಎಲ್ಲರೂ ಬಂದು ಭಾಗವಹಿಸಬೇಕು ಅಂತ ನಾನು ಕೇಳ್ತೀನಿ.
ಈ ಸಂದರ್ಭದಲ್ಲಿ HD Lokesh, Baladev, Ravikumar Aralahalli, Yogesh, Harish, Kitty, Girish ಸೇರಿದಂತೆ ಅನೇಕರಿದ್ದರು.
ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆಯಾದ ಒಂದೇ ತಿಂಗಳಲ್ಲಿ ಮಂಡ್ಯದ ಕೇಂದ್ರ ಸ್ಥಾನದಲ್ಲಿ ನನ್ನ ಸ್ವಂತ ಹಣದಲ್ಲಿ ನಿವೇಶನ ಖರೀದಿಸಿ ಎಲ್ಲರ ಸಹಕಾರದೊಂದಿಗೆ ಬಸವ ಭವನ ನಿರ್ಮಾಣಕ್ಕೆ ಚಾಲನೆ ನೀಡುವುದಾಗಿ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷ ಸ್ಥಾನದ ಪ್ರಬಲ ಅಭ್ಯರ್ಥಿ ಅಮೃತಿ ಡಿ ಶಂಕರ ಮಳವಳ್ಳಿಯಲ್ಲಿ ಘೋಷಿಸಿದರು.
ಗುರುವಾರ ತಮ್ಮ ಬಣದ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಗಳ ಜೊತೆ ಮಳವಳ್ಳಿ ತಾಲೂಕಿನಲ್ಲಿ ಬಿರುಸಿನ ಪ್ರಚಾರ ನಡೆಸಿದ ನಂತರ ಸಂಜೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯದಲ್ಲಿ ಬಸವಭವನ ನಿರ್ಮಿಸುವುದು ನನ್ನ ಗುರಿಯಾಗಿದೆ ಎಂದು ತಿಳಿಸಿದರು. ಇದರ ಜೊತೆಗೆ ಜಿಲ್ಲೆಯ ಎಲ್ಲ ತಾಲೂಕು ಸಮಿತಿಯವರೊಂದಿಗೆ ಚರ್ಚೆ ಮಾಡಿ ಅವರ ಸಲಹೆ ಸಹಕಾರದೊಂದಿಗೆ ಪ್ರತಿ ತಾಲೂಕು ಕೇಂದ್ರ ಹಾಗೂ ಹೋಬಳಿ ಕೇಂದ್ರಗಳಲ್ಲಿ ಬಸವಭವನ ನಿರ್ಮಾಣ ಮಾಡುವುದಾಗಿ ಪ್ರಕಟಿಸಿದರು.
ಮೊದಲನೇ ಪ್ರಾಶಸ್ತ್ಯ ನನಗೆ ಜಯಶೀಲನಾದ ತಕ್ಷಣವೇ ಒಂದು ತಿಂಗಳೊಳಗೆ ಮಂಡ್ಯದಲ್ಲಿ ಯಾವುದೇ ಜಾಗದ ಗುರುತಿಸಿ ನನ್ನ ಸ್ವಂತ ದುಡ್ಡಲ್ಲಿ ಮೊದಲು ಅಗ್ರಿಮೆಂಟ್ ಮಾಡಿಸಿ ನನ್ನ ಸಮುದಾಯದ ಕಡೆಯಿಂದ ಕಟ್ಟ ಕಡೆಯ ವ್ಯಕ್ತಿವರೆಗೂ ಮುಟ್ಟಿ ಅವರ ದೇಣಿಗೆ ಪಡೆದು ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸದೇ ಇಲ್ಲ. ಅದು ಮುಗಿಯುವವರೆಗೂ ಮೊದಲು ಮಂಡ್ಯದಲ್ಲಿ ಖಂಡಿತ ಮಾಡೇ ಮಾಡ್ತೀನಿ. ಇದು ನನ್ನ ಆತ್ಮಪೂರ್ವಕವಾಗಿ ನಾನು ಹೇಳ್ತೀನಿ, ಶತಸಿದ್ಧ ಇದು. ನಾನು ಮಾಡೇ ಮಾಡ್ತೀನಿ. ನಾನು ನನ್ನ ದುಡ್ಡಲ್ಲಿ ಮೊದಲು ಹಾಕಿ ನಾನು ತಗೊಂಡು ಎಲ್ಲರಿಂದ ದೇಣಿಗೆ ಪಡೆದೆ ನಾನು ಈ ಕೆಲಸನ ಪ್ರಾರಂಭ ಮಾಡಿ ಮತ್ತೆ ಬಸವ ಭವನ ಮಾಡುವ ಪ್ರಯತ್ನ ಮಾಡ್ತೀನಿ. ಹಾಗೂ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲೂ ಎಲ್ಲ ತಾಲೂಕುಗಳ ಅಧ್ಯಕ್ಷರ ಎಲ್ಲರನ್ನೂ ನಮ್ಮ ಇದಕ್ಕೆ ಕರೆದುಕೊಂಡು ಸಮಾಲೋಚನೆ ನಡೆಸಿ ಅವ್ರ ಜೊತೆನೂ ಸಂಪೂರ್ಣ ಒಪ್ಪಿಗೆ ತಗೊಂಡು.
ಗೋಷ್ಠಿಯಲ್ಲಿ ಕುಂದೂರು ಮೂರ್ತಿ, ದಯಾಶಂಕರ್, ಶಿವಸ್ವಾಮಿ ಹಾಗೂ ಇನ್ನಿತರರಿದ್ದರು. ನಿರ್ದೇಶಕ ಸ್ಥಾನದ ಸ್ಪರ್ಧಿಗಳಾದ ಮಾಗನೂರು ಶಿವಕುಮಾರ್, ಶಿವಪ್ರಸಾದ್, ಶ್ರೀಕಂಠಸ್ವಾಮಿ, ಅವೇರಹಳ್ಳಿ ನವೀನ್ ಕುಮಾರ್ ಸೇರಿದಂತೆ ಹಲವಾರು ಅಭ್ಯರ್ಥಿಗಳು ಗೋಷ್ಠಿಯಲ್ಲಿ ಹಾಜರಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳ ದಾಸ್ತಾನು ಬೇಡಿಕೆಗಿಂತ ಹೆಚ್ಚಿದ್ದು, ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳ ಕೊರತೆ ಇಲ್ಲ. ರೈತರಿಗೆ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರದ ಬಗ್ಗೆ ಯಾವುದೇ ಆತಂಕ ಬೇಡ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ತಿಳಿಸಿದರು.
ಕೃಷಿ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಮಂಡ್ಯ ಜಿಲ್ಲೆಯಲ್ಲಿ ಉತ್ತಮವಾಗಿ ಮಳೆಯಾಗುತ್ತಿದ್ದು ಕೆಆರ್ಎಸ್ನಲ್ಲಿ ಒಳಹರಿವು ಹೆಚ್ಚಾಗಿದೆ. ಕೃಷಿ ಸಚಿವರು ಸಹ ಬೆಳೆಗಳಿಗೆ ನೀರು ಬಿಡುಗಡೆ ಮಾಡುವ ಬಗ್ಗೆ ತಿಳಿಸಿದ್ದಾರೆ. ಕೃಷಿ ಇಲಾಖೆ ಅಧಿಕಾರಿಗಳು ಬಿತ್ತನೆ ಬೀಜ ವಿತರಣೆ ಸಜ್ಜಾಗಿ ಅಂತ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಚ್.ಎಲ್. ನಾಗರಾಜು, ತಹಸೀಲ್ದಾರ್ ಶಿವಕುಮಾರ್ ಬಿರ್ದಾರ್, ಕೃಷಿ ಇಲಾಖೆ ಉಪನಿರ್ದೇಶಕರಾದ ಮಾಲತಿ, ಮಮತಾ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೆಆರ್ಎಸ್ನಿಂದ ಹೆಚ್ಚುವರಿ ನೀರು ಬಿಡುಗಡೆ ಹಿನ್ನೆಲೆ ಅಧಿಕಾರಿಗಳೊಂದಿಗೆ ಮಹತ್ವದ ಸಭೆ ನಡೆಸಿದ ಜಿಲ್ಲಾಧಿಕಾರಿ, ಮುಂಜಾಗ್ರತೆ ಕ್ರಮ ವಹಿಸಲು ಡಾಕ್ಟರ್ ಕುಮಾರ ಸೂಚನೆ. ಯೂನಿಯನ್ ಬ್ಯಾಂಕ್ನಿಂದ ಸಾಲಮೇಳ ಯಶಸ್ವಿ, ಗಣ್ಯರಿಂದ ಕಾರ್ಯಕ್ರಮಕ್ಕೆ ಚಾಲನೆ, ಸರ್ಕಾರಿ ಬ್ಯಾಂಕುಗಳಲ್ಲಿ ಹಣ ಉಳಿತಾಯ ಮಾಡಿ ಎಂದ ಅಧಿಕಾರಿಗಳು. ಜನತಾ ದರ್ಶನದಲ್ಲಿ ನೆರವಿಗೆ ಮನವಿ ಹಿನ್ನೆಲೆ ಅಹವಾಲಿಗೆ ಸ್ಪಂದಿಸಿದ ಕೇಂದ್ರ ಸಚಿವ HD Kumaraswamy, ಅಪಘಾತಕ್ಕೆ ಒಳಗಾಗಿದ್ದ ಬಾಲಕಿ ಕುಟುಂಬಕ್ಕೆ 50,000 ರೂಪಾಯಿ ನೆರವು. ಶ್ರೀಲಂಕಾದಲ್ಲಿ ಚಂದ್ರವನ ಆಶ್ರಮದ ವಿಶೇಷತೆ, ನೀರಿನಲ್ಲಿ ಭರ್ಜರಿಯಾಗಿ ಜಲಯೋಗ ಪ್ರದರ್ಶನ, ವಿವಿಧ ಭಂಗಿಗಳಲ್ಲಿ ಯೋಗ ಪ್ರದರ್ಶಿಸಿದ ತ್ರಿನೇತ್ರ ಮಹಾಂತ ಶಿವಯೋಗಿ ಮಹಾಸ್ವಾಮೀಜಿ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, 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 ಇದು ಬಾಂಧವ್ಯಗಳ ಬೆಸುಗೆ.